ನೋಡಿ, ಸಿದ್ದರಾಮಯ್ಯನವರು ಸಿ ಎಂ ಹುದ್ದೆನ ಬಿಟ್ಕೊಡ್ಬೇಕು, ಡಿ ಕೆ ಶಿವಕುಮಾರ್ ಅವ್ರಿಗೂ ಆ ಒಂದು ಸ್ಥಾನನ ಕೊಡಬೇಕು ಅಂತ ನನ್ನ ಅಭಿಪ್ರಾಯ. ಕಾರಣ ಏನು ಅಂತೇಳಿದ್ರೆ, ಕಾಂಗ್ರೆಸ್ಗೆ ಸಾಕಷ್ಟು ರಕ್ಷಕರಾಗಿದ್ದಾರೆ ಡಿ ಕೆ ಶಿವಕುಮಾರ್ ಅವರು. ನಾನು ನಾನು ಸಿದ್ದರಾಮಯ್ಯನವರ ಅಭಿಮಾನಿ ಆದ್ರೂ ಸಹ ಡಿ ಕೆ ಶಿವಕುಮಾರ್ ಅವರು ಯಾವುದೇ ಕಾರಣಕ್ಕೂ ಅವರು ಶ್ರಮಪಟ್ಟು ನೂರ ಮೂವತ್ತೈದು ಸೀಟ್ ಬಂದಿರೋದು. ಆದ್ದರಿಂದ ಅವ್ರಿಲ್ದೇನೋ ಹೋದ್ರೆ ಬರೋಕ್ಕೆ ಸಾಧ್ಯ ಇಲ್ಲ. ಆಮೇಲೆ ಎಷ್ಟೋ ಸಂದರ್ಭದಲ್ಲಿ ಚಿತ್ರ ವಿಚಿತ್ರ ಆಯ್ತಾ ಇರ್ತಕ್ಕಂಥ ಕಾಂಗ್ರೆಸ್ ಪಕ್ಷನ ಕೂಡ್ಕೊಂಡು ತಗೊಂಡೋಗವ್ರೆ. ಆದ್ದರಿಂದ ನಾವು ಅವ್ರಿಗೆ ಕೊಡಬೇಕು. ಮತ್ತು ಸಿದ್ದರಾಮಯ್ಯನವ್ರನ್ನ ನಾವೇನು ಅವ್ರ ಆಡಳಿತದಲ್ಲಿ ಯಾವುದೂ ಇದಿಲ್ಲ, ಗೊಂದಲ ಇಲ್ಲ, ಚೆನ್ನಾಗಿ ಮಾಡ್ತಾರೆ. ಇವರು ಸಿದ್ದರಾ ಇದು ಶಿವಕುಮಾರ್ ಅವ್ರಿಗೂ ಸಿ ಎಂ ಕೊಟ್ಟು ಅವರು ಎರಡು ವರ್ಷ ಅವಧಿ ಪೂರ್ಣಗೊಳಿಸೋ ತನಕನೂ ಸಹಕಾರ ಕೊಟ್ಟರೆ ಕಾಂಗ್ರೆಸ್ಗೆ ಈ ಸಿದ್ದರಾಮಯ್ಯನವ್ರಿಗೆ ಒಂದು ಶೋಭೆ ತರಂಗ ಆಗುತ್ತೆ. ಕಾರಣ ಏನು ಅಂದರೆ, ಇವ್ರು ಕೊಟ್ಟ ತಕ್ಷಣನೇ ಕೈ ಬಿಟ್ಬಿಟ್ರೆ ಒಂದು ಸ್ವಲ್ಪ ತೊಂದರೆ ಆಗಂತ ಇದಿರ್ತದೆ. ಆದ್ದರಿಂದ ಅವರು ಸಿ ಎಂ ಬಿಟ್ಕೊಡೋದ್ರ ಜೊತೆಗೆ ಜೊತೆಯಲ್ಲೇ ಕಟ್ಕೊಂಡು ಕಾಂಗ್ರೆಸ್ನ ನಡೆಸ್ಕೊಂಡು ಹೋದರೆ ಒಳ್ಳೆಯದು. ಕಾಂಗ್ರೆಸ್ ಹೈಕಮಾಂಡ್ಗೂ ನನ್ನ ರಿಕ್ವೆಸ್ಟ್ ಏನು ಅಂದರೆ, ಈಗ ಆಡ್ದ ಮಾತು ಸಿದ್ದರಾಮಯ್ಯನವರು ಬಿಟ್ಟುಕೊಟ್ಟು ಡಿ ಕೆ ಶಿವಕುಮಾರ್ ಅವರು ಕೊಡಲಿ. ಒಂದು ವೇಳೆ ಅವ್ರಿಗೆ ಅವ್ರಿಗೆ ಕೊಡೋಕ್ಕೆ ಆಗಕ್ಕಿಲ್ಲ ಹಂಗೆ ಹಿಂಗೆ ಅನ್ನೋದಾದರೆ, ದಲಿತರು ಇದ್ದೇ ಇರ್ತಾರೆ, ಮುಸಲ್ಮಾನವರು ಇದ್ದೇ ಇರ್ತಾರೆ. ದಲಿತರಿಗೆ ಒಂದು ಸಲ ಸಿ ಎಮ್ ಕೊಡಲಿ, ಮುಸ್ಲಿಮ್ನವ್ರಿಗೆ ಡಿ ಸಿ ಎಮ್ ಕೊಡಲಿ, ಕಾಂಗ್ರೆಸ್ ಪಕ್ಷ ಉಳಿತದೆ. ತಲತಲಾಂತರದಿಂದನೂ ರಕ್ಷಣೆ ಮಾಡ್ಕೊ ಬಂದಿರತಕ್ಕಂಥ ಕಾಂಗ್ರೆಸ್ಗೆ ಈ ಎಸ್ ಸಿಗಳು, ದಲಿತರು ಮತ್ತು ಮುಸ್ಲಿಮಾನರು, ಕ್ರಿಶ್ಚಿಯನ್ಸು, ಬ್ಯಾಕ್ವರ್ಡ್ ಮೈನಾರಿಟೀಸು ಅಂಥವ್ರು ಕೊಟ್ಟು ಒಂದು ಹೆಸರನ್ನ ಇದು ಮಾಡಲಿ ಅಂತ ನನ್ನ ಅನಿಸಿಕೆ. ಸ್ವಾಮೀಜಿಗಳು ಸ್ವಾಮೀಜಿಗಳಾಗಿರ್ಬೇಕೇ ವಿನಃ ಈ ಸಣ್ಣತನದ ಇದಕ್ಕೆ ಹೋಗೋದು ನನಗೇನೋ ಇಡ್ಸೋಕ್ಕಿಲ್ಲ, ನನ್ನ ಅಭಿಪ್ರಾಯ ಅಷ್ಟೇ. ಯಾಕೆ ಅಂತೇಳಿದ್ರೆ ಸ್ವಾಮೀಜಿಗಳ ಕರ್ತವ್ಯ ಏನು? ಸಾಮಾ ಸಾಮಾಜಿಕವಾಗಿ ವಿದ್ಯೆ, ಎಲ್ಲ ಮಕ್ಕಳನ್ನು ವಿದ್ಯಾಭ್ಯಾಸ, ಬುದ್ಧಿ ಇವೆಲ್ಲನೂ ಇದು ಮಾಡಬೇಕು. ರಾಜಕೀಯವಾಗಿ ಅವ್ರು ಎಂಟ್ರ್ ಆಗಲೇಬಾರ್ದು. ಅವರು ಆ ರಾಜಕಾರಣಿಗಳಾಗೋದಕ್ಕಿಂತ ಹಂಗನ್ಬಿಟ್ಟು ಕಾ ಅವ್ರು ಕಾವಿ ಬಿಟ್ಬಿಟ್ಟು ಕಾಕಿಗೆ ಬಂದು ಖಾದಿಗೆ ಬಂದ್ಬಿಡ್ಲಿ, ಏನು ಬೇಡ ಅಂತಾರ? ಆದ್ದರಿಂದ ಅವರು ಎಂಟ್ರಾಗೋದು ಸೂಕ್ತ ಅಲ್ಲ. ಅಲ್ಲ, ಅವ್ರವ್ರು ಕೇಳೋದು ಅವ್ರವ್ರ ಹಕ್ಕು, ಅವ್ರವ್ರ ಇಷ್ಟ. ಈಗ ನೀವು ಕಂಡಂಗೆ ಸ್ವಾತಂತ್ರ್ಯ ಪೂರ್ವದಿಂದನೂ ದಲಿತರು ಮತ್ತು ಮುಸಲ್ಮಾನರು ಕಾಂಗ್ರೆಸ್ಸಿಗೆ ರಕ್ಷಣೆ ಮಾಡ್ಕೊ ಬಂದಿರೋದು, ಅದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಅವ್ರಿಗೂ ಒಂದು ಸಲ ಕೊಟ್ಟು ನೋಡಲಿ, ಅವ್ರಿಗೂ ಕೊಟ್ಟು ಕಾಂಗ್ರೆಸ್ ಉಳಿಸ್ಲಿ. ಈ ಸಲ ಏನಾದ್ರೂ ಡಿ ಕೆ ಶಿವಕುಮಾರ್ ಅವ್ರಿಗೆ ಆಗಲಿಲ್ಲ ಅಂದರೆ ದಲಿತರಿಗೆ ಸಿ ಎಮ್ಮು, ಮುಸಲ್ಮಾನರಿಗೆ ಡಿ ಸಿ ಎಮ್ ಕೊಟ್ಟು ಕೊಟ್ಟರೆ ಕಾಂಗ್ರೆಸ್ ಹೈಕಮಾಂಡು ಕಾಂಗ್ರೆಸ್ ಪಕ್ಷ ಉಳೀತದೆ, ಇಲ್ಲ ಅಂದರೆ ಖಂಡಿತವಾಗಿ ಉಳಿಯೋಕ್ಕೆ ಸಾಧ್ಯ ಇಲ್ಲ. ವಿ ತಿರುಮಲಸ್ವಾಮಿ ಅಂತ ನಾನು ಮಾಜಿ ಕಾರ್ಯದರ್ಶಿ ಅಶೋಕಪುರಂ ಆದಿ ಕರ್ನಾಟಕ ಮಹಾಸಂಸ್ಥೆ ಹಾಗೂ ನಿವೃತ್ತ ಸಹಾಯಕ ಕುಲಸಚಿವ, ಮೈಸೂರು ವಿಶ್ವವಿದ್ಯಾನಿಲಯ, ಮೈಸೂರು.